ಮೊದಲ ರೈಡಿಂಗ್ ನಲ್ಲಿ ಚನೇಗಾಂವ್ ತಂಡದ ಆಟಗಾರ. ಮೊದಲ ರೈಡ್ ಎಂಟಿ ರೈಡ್. ಬಿದರಕುಂದಿಯ ಶ್ರೀಮಂತ್ ಅವರಿಂದ ಹೋದ ಪಂದ್ಯದಲ್ಲಿ ಬಹಳ ಉತ್ತಮವಾಗಿ ರೈಡಿಂಗ್ ಮಾಡಿ ತಮ್ಮ ಉತ್ತಮವಾದ ಟ್ಯಾಕಲ್ ಚನೇಗಾಂವ್ ತಂಡದಿಂದ.
ಮಳಿ ಏನ್ ಹಡ್ಸಕತ್ತಪ್ಪ ಪುಜಲ.
ಚಾನೆಲ್ಗೆ ಸ್ವಾಗತ.
ಸ್ವಲ್ಪ ಕಾಗದ ವ್ಯವಸ್ಥೆಯನ್ನು ಮಾಡಿ, ಮಳಿ ಮತ್ತೆ.
ಮಹಾಭಾರತದಲ್ಲಿ ಅರ್ಜುನ.
ಬಹಳ ಉತ್ತಮವಾಗಿ ಎರಡು ತಂಡದ ಆಟಗಾರರು ಇಲ್ಲಿವರೆಗೂ ಕೂಡ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮಹೇಶ್ ಅವರಿಂದ ಉತ್ತಮವಾದ ರೈಡಿಂಗ್, ಎಂಟಿ ರೈಡ್. ರಾಹುಲ್ ಅವರಿಂದ ರೈಡಿಂಗ್. ದಯವಿಟ್ಟು.
ಕಾಲ್ ಜಾರ್ಲದು.
ಉತ್ತಮವಾದ ಹಿಡಿತ ನಮ್ಮ ಮುದ್ದೇಬಿಹಾಳದ BIDARAKUNDI ತಂಡದಿಂದ. ಏ ಸ್ವಲ್ಪ ಅಲ್ಲಿ ಆಟಗಾರ ಕುಂಡ್ರಲಿಕ್ಕೆ ಅನುಕೂಲ ಮಾಡಿಕೊಡ್ರಪ್ಪ ಹಿಂದಕ್ಕೆ ಸರಿ. BIDARAKUNDIಯಿಂದ ಎಂಟಿ ರೈಡ್. ಇಲ್ಲಿವರೆಗೆ ಬಹಳ ಅತ್ಯುತ್ತಮ ಪ್ರದರ್ಶನ ನೀಡುತ್ತಿರುವ ಚನೇಗಾಂವ್ ತಂಡ ಹಾಗೂ BIDARAKUNDI ತಂಡದ ಸಮಬಲದ ಹೋರಾಟ ನಡೀತಾ ಇದೆ.
ಕಟ್ ಮಾಡಲ್ಲ, ಮತ್ತೆ ಕಟ್ ಮಾಡಿ ಸೈಲೆಂಟ್.
Do or die raid ಆಗಿರ್ತಕ್ಕಂಥ ಜೆರ್ಸಿ ನಂಬರ್ 09 BIDARAKUNDI.
ಮಾಡು ಇಲ್ಲವೇ ಮಡಿ ಒಂದು ದಾಳಿಯಲ್ಲಿ ಬಿದರಕುಂದಿ ಆಟಗಾರ. 1 ಅಂಕ ಚನೇಗಾಂವ ತಂಡಕ್ಕೆ. ಸ್ವಲ್ಪ ಸೈಡ್ ಅರ್ಪ ಹಿಂದಿನವರು. ಬಿದರಕುಂದಿಯ ಮತ್ತೆ ಪಂದ್ಯ ಆರಂಭ. ಬಿದರಕುಂದಿಯ ಶ್ರೀಮಂತ್ ಅವರಿಂದ ರೈಡಿಂಗ್ ಬಹಳ ಉತ್ತಮವಾಗಿ. ಸೂಪರ್ ರೈಡ್, 3 ಅಂಕಗಳು ಸೂಪರ್ ರೈಡ್ ಬಿದರಕುಂದಿಯ ಶ್ರೀಮಂತ, ಜೆರ್ಸಿ ನಂಬರ್ 5. 200 ರೂಪಾಯಿ ಸುರೇಶ್ ಪೂಜಾರಿ ಅವರಿಂದ. ಜೆರ್ಸಿ ನಂಬರ್ 5 ಅವರಿಗೆ ಸೂಪರ್ ರೈಡ್ ಮಾಡಿದ್ದಕ್ಕಾಗಿ ಸುರೇಶ್ ಪೂಜಾರಿ ಅವರಿಂದ 200 ರೂಪಾಯಿ ಪ್ರೋತ್ಸಾಹ. ರೈಡಿಂಗ್ ನಲ್ಲಿ ಮತ್ತೊಂದು ಅಂಕ ಚನೇಗಾಂವ ತಂಡಕ್ಕೆ. 4-3, 4 ಬಿದರಕುಂದಿ, 3 ಅಂಕ ಚನೇಗಾಂವ ತಂಡಕ್ಕೆ. ಶ್ರೀಮಂತ ಅವರಿಂದ ಮತ್ತೊಂದು ಅಂಕ. 5-3. ಬಿದರಕುಂದಿಯವರು ಬಹಳ ಅತ್ಯುತ್ತಮವಾಗಿ. ಶ್ರೀಕಾಂತ, ಶ್ರೀಮಂತ, ಶ್ರೀಕಾಂತ್.
ಶ್ರೀಕಾಂತ್ ಅವರಿಂದ ಉತ್ತಮ ರೈಡಿಂಗ್. ಒಂದು ಅನ್ನಪ್ರಸಾದ ವ್ಯವಸ್ಥೆ ಇರ್ತೈತೆ. ದಯವಿಟ್ಟು ಆ ಭಕ್ತಾದಿಗಳು ಆ ಒಂದು ಮುತ್ತನ ಒಂದು ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಬರ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ. ದಯವಿಟ್ಟು ಯಾರಾದ್ರೂ ಪರವೂರಿನ ಬಂದಿರತಕ್ಕಂತ ಭಕ್ತಾದಿಗಳು ಹಾಗೆ ನಮ್ಮೂರಿನ ಭಕ್ತಾದಿಗಳು ಅಲ್ಲಿ ಆ ಮುತ್ತನ ಪೋಳಿ ಒಳಗೆ ಅನ್ನಪ್ರಸಾದ ವ್ಯವಸ್ಥೆ ಇರ್ತೈತಿ. ದಯವಿಟ್ಟು ಹಾಗೇನೆ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಬರ್ಬೇಕಾಗಿ ವಿನಂತಿ. BIDARAKUNDI V/S ಚನೇಗಾಂವ ತಂಡದಿಂದ ಬಹಳ ಸಮಬಲದ ಹೋರಾಟ ನಡೀತಾ ಇದೆ. ಅತ್ಯುತ್ತಮ ಒಂದು ರೈಡಿಂಗ್ ನಲ್ಲಿ ಶ್ರೀಕಾಂತ್ ಅವರು ಮಿಂಚುತ್ತಿದ್ದಾರೆ. ಈಗಾಗಲೇ ಒಂದು ಸೂಪರ್ ರೈಡ್ ಅನ್ನು ಮಾಡಿ 200 ರೂಪಾಯಿಯನ್ನು ಬಕ್ಷಿಸನ್ನು ಪಡೆದಿರ್ತಾರೆ. Do or die raid ಆಗಿರ್ತಕ್ಕಂಥ ರಾಹುಲ್ ಅವರಿಂದ ಉತ್ತಮವಾದ ಕ್ಯಾಚ್ ಮಾಡಿರ್ತಕ್ಕಂಥ ಅನಿಲ್ ಅವರಿಗೆ ತುಂಬಾ ಧನ್ಯವಾದಗಳು. ಜೋರಾದ ಚಪ್ಪಾಳೆ ಬರ್ಬೇಕಂತ ಒಂದು ವಯಸ್ಸು ನೋಡ್ರಿ, ಒಂದು ಹುಡುಗಂದ ಆಟೈತಿ ಅಲ್ಲ, ವಯಸ್ಸು ಬಹಳ ಅಂದ್ರೆ 20-21 ವಯಸ್ಸಿನ ಯುವಕದಾನ ಅಂತ ಒಂದು ಟ್ಯಾಕಲ್ ಮಾಡ್ತಿರ್ತಕ್ಕಂಥ ಯುವಕ, ದಯವಿಟ್ಟು ಜೋರಾದ ಚಪ್ಪಾಳೆ ತರಬೇಕು. ಮತ್ತೊಂದು ಅಂಕ ಶ್ರೀಕಾಂತ್ ಅವರಿಂದ. ಒಂದು ನ್ಯಾಷನಲ್ ಪ್ಲೇಯರ್ ಆಗಿರ್ತಕ್ಕಂಥ ಶ್ರೀಕಾಂತ್ ಅವರು ಶಾಲಾ ಮಟ್ಟದಲ್ಲಿ, ಕಾಲೇಜ್ ಮಟ್ಟದಲ್ಲಿ ನ್ಯಾಷನಲ್ ಪ್ಲೇಯರ್ ಶ್ರೀಕಾಂತ್. ಒಂದು ಕಾಲೇಜ್ ಮಟ್ಟದಲ್ಲಿ ಒಂದು ರಾಷ್ಟ್ರೀಯ ಯಾವ ಈ ಒಂದು ಫೈನಲ್ ಪಂದ್ಯಕ್ಕೆ ಚಾಲನೆ ಕೊಡಲು ನಮ್ಮೂರಿನ ಒಂದು PDO ಆಗಿರ್ತಕ್ಕಂಥ ಉನ್ನತ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ನೂರಮ್ಮ ಖರ್ಚಿ ಅವರು ಕೂಡ ವೇದಿಕೆ ಕಡೆ ಬರಬೇಕು. ಅದರಂತೆ ರೈಲ್ವೆ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಬೀರಣ್ಣ ಅಲಸಂಗಿ ಅವರು ಕೂಡ ವೇದಿಕೆ ಕಡೆ ಬರಬೇಕು. ಅದರಂತೆ ನಮ್ಮ ಕೊಟ್ನಾಳ ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ ಸುರೇಶ್ ಪೂಜಾರಿ ಅವರು ಕೂಡ ವೇದಿಕೆ ಕಡೆ ಬರಬೇಕು. ಅದರಂತೆ ನಮ್ಮ ಆತ್ಮೀಯರ ಯುವ ಧುರೀಣರಾಗಿರ್ತಕ್ಕಂಥ ಶಂಕರ್ ಹುಡೇಕರ್ ಅವರು ಕೂಡ ವೇದಿಕೆ ಕಡೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯನ್ನು ಕೇಳ್ತಾ ಇದ್ದೀವಿ. ಮತ್ತೊಂದು ಅಂಕ BIDARAKUNDI ತಂಡಕ್ಕೆ. ಜೋರಾದ ಚಪ್ಪಾಳೆ ಬರಲಿ, ಅವರು ವಯಸ್ಸು ನೋಡ್ರಿ. ಮತ್ತೆ ಒಂದು ಶಾಲಾ ಮಟ್ಟದಲ್ಲಿ ಒಂದು ನ್ಯಾಷನಲ್ ಪ್ಲೇಯರ್ ಆಗಿರ್ತಕ್ಕಂಥ ಶ್ರೀಕಾಂತ್ ಅವರು ಮತ್ತೆ ರೈಡಿಂಗ್ ನಲ್ಲಿ. ಎಲ್ಲರೂ ಜೋರಾದ ಚಪ್ಪಾಳೆ. ಯಾಕಂತ ಕೇಳಿದ್ರ ಅಂತ ಒಬ್ಬ ಆಟಗಾರ ನಮ್ಮೂರಿಗೆ ಬಂದಾನಪ್ಪ ಅಂತಂದ್ರೆ ನಮಗೊಂದು ಹೆಮ್ಮೆ. ಒಬ್ಬ ಶ್ರೀಕಾಂತ್ ಅವರಿಂದ ಮತ್ತೆ ರೈಡಿಂಗ್. ಒಂದು ಶಾಲಾ ಮಟ್ಟದಲ್ಲಿ ಒಂದು ಭಾರತ ದೇಶವನ್ನು ಪ್ರತಿನಿಧಿಸಿ ಬಂದಿರತಕ್ಕಂಥ ಶ್ರೀಕಾಂತ್ ಅವರು ನಮ್ಮೂರಿಗೆ ಬಂದಿದ್ದಾರೆ. ದಯವಿಟ್ಟು ಅವರಿಗೆ ಪ್ರೋತ್ಸಾಹ ಒಂದು ಚಪ್ಪಾಳೆ ಮೂಲಕ ಒಂದು ಅಭಿನಂದನೆ ಸಲ್ಲಿಸಬೇಕು. ಜೋರಾದ ಚಪ್ಪಾಳೆ ಬರಲಿ. 11 ಸ್ಕೋರ್. ಏ ರಾಜು ಸ್ಕೋರ್ 11-3. 11 BIDARAKUNDI, 3 ಚನೇಗಾಂವ್. ಏ ಲೈಟ್ ಬಂದದ. ಉತ್ತಮವಾದ ರೈಡಿಂಗ್ ನಲ್ಲಿ ಶ್ರೀಕಾಂತ್ ಅವರಿಂದ.
ಅಯ್ಯ ಹಚ್ರು ಲೈಟ್ ಆಗ್ತೈತ್ರಿ. ಡೀಸೆಲ್ ಆಗಲ್ಲ.
11 ಅಂಕ BIDARAKUNDI, 3 ಅಂಕ ಚನೇಗಾಂವ್. ಉತ್ತಮವಾದ ಹೋರಾಟ ಮಾಡ್ತಾ ಇದೆ BIDARAKUNDI. ಚನೇಗಾಂವ್ ಆಟಗಾರರು ಕೂಡ ಬಹಳ ಒಂದು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನೂತನ ಚಡಚಣ ತಾಲೂಕಿನ ಚನೇಗಾಂವ್ ಗ್ರಾಮದ do or die raid ಆಗಿರ್ತಕ್ಕಂಥ ಒಂದು BIDARAKUNDI ತಂಡದಿಂದ ಸೂಪರ್ ಸೂಪರ್ ಒಂದು ಅಂಕ BIDARAKUNDI ತಂಡಕ್ಕೆ.
ಚನೇಗಾಂವ್ ತಂಡದಿಂದ ಮತ್ತೆ ರೈಡಿಂಗ್. ಬಹಳ ಉತ್ತಮವಾಗಿ ಆಟ ಆಡ್ತಾ ಇದೆ. ಸೂಪರ್ ರೇಡ್ ಪರ್ಸೋನಲ್ಲಿ ಸ್ವಲ್ಪ ಇದು ಫೋಕಸ್ ಕಟ್ಟಪ್ಪ ಆಚೆ ಕಡೆ ಒಂದು ಆ ಮೂಲಿ ಮೇಲೆ. ಕೊನೆಯ 4 ನಿಮಿಷ ಸೂಪರ್ ರೇಡ್ ಮಾಡಿರ್ತಕ್ಕಂಥ ಚನೇಗಾಂವ್ ತಂಡ. ಉತ್ತಮವಾಗಿ ಆಟ ಆಡ್ತಾ ಇದೆ. ಚನೇಗಾಂವ್ ತಂಡ ಕೂಡ ಛಲಗಳಲ್ಲಿ ಹೋರಾಟ ಮಾಡ್ತಾ ಇದೆ. ಅಂಕಗಳ ವ್ಯತ್ಯಾಸ ಎಷ್ಟೈತಪ್ಪ? 12-6, 12 BIDARAKUNDI. ಮತ್ತೆ 2 ಅಂಕ BIDARAKUNDI ತಂಡಕ್ಕೆ. ಮತ್ತೆ ಸೂಪರ್ ರೇಡ್, ಮತ್ತೆ ಚನೇಗಾಂವ್ ತಂಡದಿಂದ ಮತ್ತೆ ಸೂಪರ್ ರೇಡ್, ಮತ್ತೆ 3 ಅಂಕ ಚನೇಗಾಂವ್ ತಂಡಕ್ಕೆ. ಎಷ್ಟು ಅಂಕ ವ್ಯತ್ಯಾಸ ಐತಪ್ಪ? 9-14, ಕೇವಲ 5 ಅಂಕಗಳ ವ್ಯತ್ಯಾಸ. ಕೊನೆಯ 3 ನಿಮಿಷದ ಆಟ ಬಾಕಿ. ಕೊನೆಯ 3 ನಿಮಿಷದ ಆಟದಲ್ಲಿ ಕೇವಲ 5 ಅಂಕಗಳ ವ್ಯತ್ಯಾಸ. ಬಹಳ ಒಂದು ಜಿದ್ದಾಜಿದ್ದಿನ ಆಟ ನಡೀತಾ ಇದೆ. ಸೂಪರ್ ಟ್ಯಾಕಲ್ BIDARAKUNDI ತಂಡದಿಂದ 2 ಅಂಕ. ಮತ್ತೆ ಅಂಕಗಳ ವ್ಯತ್ಯಾಸ 7. ಕೊನೆಯ 2 ನಿಮಿಷದ ಆಟ ಬಾಕಿ. ಬಹಳ ಜಿದ್ದಾಜಿದ್ದಿನ ಪುರುಷಾಕರ್ಷಣ ಪಂದ್ಯ. 7 ಅಂಕಗಳ ವ್ಯತ್ಯಾಸ. ಮುಂದಿನ ತಯಾರಿ ಕೊಟ್ನಾಳದ ಯುವಕರು ಅಂಕಣಕ್ಕೆ ಬರಬೇಕು. ಫೈನಲ್ ಪಂದ್ಯ BIDARAKUNDI ವರ್ಸಸ್ ನಡೀತಾ ಇದೆ. ಇನ್ನು ಕೇವಲ 1 ನಿಮಿಷದ ಆಟ ಬಾಕಿ ಇದೆ.
ಉತ್ತಮವಾದ ಪ್ರಯತ್ನ. ವಯಸ್ಸು ಚಿಕ್ಕದಾಗಿದ್ರು ಕೂಡ ಬಹಳ ಉತ್ತಮವಾಗಿ ಕ್ಯಾಚ್ ಮಾಡ್ತಿರ್ತಕ್ಕಂಥ BIDARAKUNDI ಯುವಕನಿಗೆ ಜೋರಾದ ಚಪ್ಪಾಳೆ ಬರಲಿ. ಕೊನೆಯ ಒಂದು ನಿಮಿಷದ ಆಟ ಬಾಕಿ. ಫೈನಲ್ ತಲುಪುವವರು ಯಾರೆಂಬುದು ತಮಗೆ ನಿರ್ದೇಶನ. ಕೇವಲ ಒಂದು ನಿಮಿಷದ ಆಟ ಬಾಕಿ. ಶ್ರೀಕಾಂತ್ ಅವರಿಂದ ಒಂದು ರಾಷ್ಟ್ರೀಯ ಆಟಗಾರರಾಗಿರ್ತಕ್ಕಂಥ ಶ್ರೀಕಾಂತ್ ಅವರಿಂದ ಒಂದು ರೈಡಿಂಗ್, ಕೊನೆಯ ರೈಡ್ ಕೂಡ ಆಗಬಹುದು. ಚನೇಗಾಂವ್ ತಂಡದಿಂದ ಉತ್ತಮವಾದ ಹೋರಾಟ ಆ BIDARAKUNDI ಮತ್ತು ಚನೇಗಾಂವ್ ತಂಡದಿಂದ. ಕ್ರೀಡೆಯನ್ನು ಕ್ರೀಡಾ ಮನೋಭಾವನೆಯಿಂದ ಆಡಿ. ಒಂದು ಅಂಕ ಚನೇಗಾಂವ್ ತಂಡಕ್ಕೆ. Time is over. ವಿಜಯಶಾಲಿಯಾಗಿ BIDARAKUNDI ತಂಡ ವಿಜಯಶಾಲಿಯಾಗಿ ಫೈನಲ್ ತಲುಪಿದೆ.